ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನು ಲೀಫ್ಗಳಿಗೆ ಫಿಲ್ ಮಾಡುವಂತಹ ಡಿಸೈನ್ನ ಹ್ಯಾಂಡ್ ಎಂಬ್ರಾಯ್ಡ್ರಿಯಲ್ಲಿ ತೋರಿಸ್ತಾ ಇದ್ದೀನಿ. ಯಾವ್ಯಾವುದಕ್ಕೆ ಯಾವ್ಯಾವ ಹೆಸರು ಕರೀತಾರೆ ಅನ್ನೋದನ್ನು ಸಹ ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಡಿಸೈನ್ನೆಲ್ಲ ಹೇಗೆ ಹಾಕೋದು, ಏನೇನು ಹೆಸರು ಕರೀತಾರೆ ಅಂತ ನೋಡೋಣವಾ. ಫಸ್ಟು ಹೀಗೊಂದು ಡಿಸೈನ್ ಡ್ರಾ ಮಾಡ್ಕೊಂಡಿದ್ದೀನಿ, ದಾರವನ್ನು ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿಂದ ಹೀಗೆ ಸೂಜಿಯನ್ನು ಮೇಲ್ ತಗೋತಾ ಇದ್ದೀನಿ. ನಂತರ ಹೀಗೆ ಈ ಸ್ಟಿಚ್ಗೆ ಸ್ಟೆಮ್ ಸ್ಟಿಚ್ ಅಂತ ಕರಿತೀವಿ. ಇದೇ ರೀತಿಯಲ್ಲಿ ಫುಲ್ ಫುಲ್ ಲೈನಿಗೂ ಸಹ ಹಾಕ್ತಾ ಇದ್ದೀನಿ ನಾನು. ನಂತರ ನೋಡಿ, ಇಲ್ಲಿ ಕೆಳಗಡೆ ಹಾಕಿದ್ದೀನಿ. ನೆಕ್ಸ್ಟು ಇಲ್ಲಿಂದ ಹೀಗೆ ತಗೊಂಡ್ಬಿಟ್ಟು ಹೀಗೆ ಲೀಫ್ ಏನಿದೆ ಅದನ್ನು ಕವರ್ ಮಾಡ್ಕೋತಾ ಇದ್ದೀನಿ. ಒಮ್ಮೆ ಈ ಕಡೆ ಆಯಿತು, ಮತ್ತೊಮ್ಮೆ ಈ ಕಡೆ.
ನಂತರ ಇಲ್ಲಿ ಕೆಳಗಡೆ ಹಾಕಬೇಕು. ನೆಕ್ಸ್ಟು ಇಲ್ಲಿ ಎಷ್ಟು ಹತ್ತಿರಕ್ಕೆ ಲೀಫ್ ಬೇಕು ಅಂತ ನೋಡಿಕೊಂಡು ಹಾಕ್ಕೊಂಡು ಹೋಗ್ಬೋದು. ಈ ಸ್ಟಿಚ್ಗೆ ಲೇಜಿ ಡೈಸಿ ಸ್ಟಿಚ್ ಅಂತ ಕರಿತೀವಿ. ಇದೇ ರೀತಿಯಲ್ಲಿ ಫುಲ್ ಲೀಫ್ ಏನಿದೆಯಲ್ಲ ಅಷ್ಟಕ್ಕೂ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಸ್ಟೆಮ್ ಸ್ಟಿಚ್ಚು ಮತ್ತು ಲೇಜಿ ಡೈಸಿ ಸ್ಟಿಚ್ ಎರಡು ಮಿಕ್ಸಪ್ ಆಗಿ ಬಂದಿದೆ ಇದರಲ್ಲಿ. ನೋಡಿ, ಈ ಡಿಸೈನ್ ಇವಾಗ ಫುಲ್ ಆಗಿದೆ. ಇವಾಗ ನೆಕ್ಸ್ಟ್ ಲೀಫ್ಗೆ ನೋಡೋಣ. ನೋಡಿ, ಇವಾಗ ಇಲ್ಲಿಂದ ದಾರವನ್ನು ಮೇಲೆ ತಗೋತಾ ಇದ್ದೀನಿ ನಾನು. ಮತ್ತು ಇಲ್ಲಿಂದ ಹೀಗೆ ನೆಕ್ಸ್ಟು ಈ ಕಡೆ ಒಮ್ಮೆ ಆ ಕಡೆ ಮತ್ತೊಮ್ಮೆ ಈ ಕಡೆ ಹಾಕಬೇಕು. ಹೀಗೆ ಈ ಡಿಸೈನ್ಗೆ ಫಿಶ್ ಬೋನ್ ಸ್ಟಿಚ್ ಅಂತ ಕರಿತೀವಿ. ಇದೇ ರೀತಿಯಲ್ಲಿ ಫುಲ್ ಎಲೆಗೂ ಸಹ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇವಾಗ ಈ ಲೀಫು ಸಹ ಫಿಲ್ಲಿಂಗ್ ಆಗಿ ರೆಡಿಯಾಗಿದೆ. ಈಗ ಎರಡು ಡಿಸೈನ್ ಆಯಿತು. ನೆಕ್ಸ್ಟ್ ಮೂರನೇದು ನೋಡೋಣ. ಈಗ ಮತ್ತೊಂದು ಲೀಫ್ಗೆ ಹಾಕ್ತಾ ಇದ್ದೀನಿ ನೋಡಿ.
ಹೀಗೆ ದಾರವನ್ನು ಮೇಲೆ ತಗೊಂಡಿದ್ದೀನಿ. ನಂತರ ದಾರವನ್ನು ಹೀಗೆ ಇಟ್ಕೊಂಡ್ಬಿಟ್ಟು ಇಲ್ಲಿಂದ ಹೀಗೆ ಈ ಮಧ್ಯ ಲೈನ್ ಇರತ್ತಲ್ಲ ಅಲ್ಲಿಗೆ ತಗೋಬೇಕು. ಹೀಗೆ ನಂತರ ನೋಡಿ ಇಲ್ಲಿ ಒಳಗಡೆ ಹಾಕಬೇಕು, ಕೆಳಗಡೆ. ನೆಕ್ಸ್ಟು ಮತ್ತು ಇಲ್ಲಿ ಮೇಲ್ ತಗೋತಾ ಇದ್ದೀನಿ. ಈ ಲೈನಿಂದ ಹೀಗೆ ಮತ್ತು ಕೆಳಗಡೆ ಹೀಗೆ ದಾರವನ್ನು ಮೇಲ್ ತಗೊಂಡ್ಬಿಟ್ಟು ಇಲ್ಲಿ ನಂತರ ಮತ್ತೆ ಇಲ್ಲಿಂದ ಹೀಗೆ ನಾವು ಎಷ್ಟು ಹತ್ತಿರಕ್ಕೆ ತಗೋತೀವೋ ಅಷ್ಟು ಚೆನ್ನಾಗಿ ಈ ಡಿಸೈನ್ ಬರುತ್ತೆ. ಈ ಡಿಸೈನ್ಗೆ ಫ್ಲೈ ಸ್ಟಿಚ್ ಅಂತ ಕರಿತೀವಿ. ಇಲ್ಲಿ ತಗೊಂಡು ಹೀಗೆ ನೋಡಿ, ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಲೀಫು ಫಿಲ್ಲಿಂಗ್ ಆಗಿ ರೆಡಿಯಾಗಿದೆ. ನೋಡಿದ್ರಲ್ವ, ಇವಾಗ ಸುಂದರವಾದ ಮೂರು ರೀತಿಯ ಲೀಫನ್ನು ಹೇಗೆ ಫಿಲ್ಲಿಂಗ್ ಮಾಡ್ಕೋಬೋದು ಹ್ಯಾಂಡ್ ಎಂಬ್ರಾಯ್ಡ್ರಿಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಸ್ಟಿಚ್ಚನ್ನು ಉಪಯೋಗಿಸ್ಕೊಂಡು ಅಂತ ಗೊತ್ತಾಯ್ತಲ್ವ. ಈ ವಿಡಿಯೋ ನೋಡಿಬಿಟ್ಟು ನೀವು ಸಹ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇನ್ನು ಇದರಲ್ಲಿ ಅನೇಕ ಸ್ಟಿಚಸ್ ಬರುತ್ತೆ ಲೀಫ್ ಫಿಲ್ಲಿಂಗ್ಗೆ, ಅದನ್ನು ನೆಕ್ಸ್ಟು ಮುಂದಿನ ವಿಡಿಯೋಗಳಲ್ಲಿ ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದಕ್ಕೆ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.